ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಂಗೆ ಒಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಟಾಟಾ ಇಂಡಿಕಾ ಮಾಡಲ್ ಎಷ್ಟಿದೆ?
ಹ್ಞೂ, ಅದು ಫೋರ್ಟೀನ್ ಮಾಡಲು.
ಫೋರ್ಟೀನ್ ಮಾಡಲ್ ಇದು?
ಹ್ಞೂ.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಅದು ನಾಲ್ಕನೇದು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಇನ್ಶೂರೆನ್ಸು ಮತ್ತು ಟ್ಯಾಕ್ಸ್ ಲ್ಯಾಪ್ಸ್ ಆಗಿದೆ.
ಅದು ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಇಲ್ಲ, ಹಂಗೆ ಕೊಡ್ತೀನಿ, ಮಾಡಿಸ್ಕೊಳ್ಬೇಕು. ಬೇಕು ಅನ್ನಂಗಿದ್ರೆ ಮಾಡಿಸ್ಕೊಡ್ತೀನಿ.
ಹೌದಾ? ಇದು ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಅದು ಕ್ಲಿಯರ್, ಯಾವುದು ಲೋನ್ ಇಲ್ಲ.
ಇದು ಎಷ್ಟು ಬರ್ತದೆ, ಫೀಚರ್ಸ್ ಏನು ಬರ್ತದೆ ಗಾಡಿದು ಇದು?
ಅದು ಮಾಮೂಲಿ ಪವರ್ ಸ್ಟೇರಿಂಗ್ ಇದೆ, ಮಾಮೂಲಿ ವಿಂಡೋಸ್.
ಹಾಂ, ಮಾಮೂಲಿ ಮ್ಯಾನುವಲ್ ಆಯ್ತಾ?
ಮ್ಯಾನ್ಯಲ್ಲು, ಪವರ್ ಸ್ಟೇರಿಂಗ್ ಬರುತ್ತೆ, ಸಿಸ್ಟಮ್ ಇದೆ, ಸ್ಪೀಕರ್ಸ್ ಇದೆ, ನಾಲ್ಕು ಸ್ಪೀಕರು, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ, ಓಕೆ ಓಕೆ ಇದು ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಇಂಡಿಕಾ ಆಗಿದೆ, ಎರಡು ಲಕ್ಷ ಆಗಿದೆ.
ಎರಡು ಲಕ್ಷ ಹೊಡಿದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಸೂಪರ್ ಸರ್, ಓಲಾ ಊಬರಲ್ಲಿ ಓಡ್ತಾ ಇರೋ ಗಾಡಿಗಳು ಎರಡೂ ಅನ್ನೋದು.
ಹೌದಾ? ಇನ್ನು ಈಗ ರನ್ನಿಂಗ್ ಐತೆ ಇವಾಗ?
ಹಾಂ, ರನ್ನಿಂಗ್ ಇದೆ.
ಓಕೆ, ಓಲಾ ಊಬರ್ ಎರಡು ರನ್ನಿಂಗ್ ಇದೆ, ಎರಡು ಗಾಡಿಗಳು?
ಎರಡೂ ರನ್ನಿಂಗ್ ಇದೆ, ಅಟ್ಯಾಚ್ ಆಗಿದೆ.
ಓಕೆ ಓಕೆ ಇದು ಇಂಡಿಕಾ ಎಲ್ಲ ಐತೆ ಲೊಕೇಶನ್ ಗಾಡಿ?
ಸೇಮ್ ಲೊಕೇಶನ್ ಸರ್, ನೆಲಮಂಗ್ಲನೇ.
ನೆಲಮಂಗ್ಲ.
ಹ್ಞೂ.
ಲೋಕಲ್ ಏರಿಯಾದಲ್ಲ ಇರೋದೆಯಾ?
ಹೌದು.
ಓಕೆ ಓಕೆ ಎಷ್ಟು ಹೇಳ್ತೀರಾ ಇಂಡಿಕಾಗೆ ಅಮೌಂಟು?
ಇಂಡಿಕಾಗೆ ಅವರು ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊಳ್ಳೋದಾದ್ರೆ ಎಂಬತ್ತು ಕೊಡ್ತೀನಿ. ಇಲ್ಲ ಡಾಕು ಹ್ಞೂ.
ಡಾಕ್ಯುಮೆಂಟ್ಸ್ ಅವರೇ ಮಾಡಿಸ್ಕೊಂಡ್ರೆ ಎಂಬತ್ತು ಸಾವಿರನಾ? ಹ್ಞೂ.
ಡಾಕ್ಯುಮೆಂಟ್ಸ್ ನಾನು ಮಾಡಿಸ್ಕೊಳ್ಳೋದಾದ್ರೆ ಒಂದು ತೊಂಬತ್ತಕ್ಕಾದರೆ ಕೊಡ್ತೀನಿ.
ತೊಂಬತ್ತು, ಡಾಕ್ಯುಮೆಂಟ್ಸ್ ನೀವು ಮಾಡಿಸ್ಕೊಟ್ರೆ ತೊಂಬತ್ತು ಸಾವಿರ, ಅವರೇ ಮಾಡಿಸ್ಕೊಂಡಿದ್ರೆ ಎಂಬತ್ತು ಸಾವಿರನಾ?
ಹ್ಞೂ.
ಇದು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಸ್ವಲ್ಪ?
ನೆಗೋಷಿಯಬಲ್ ಕೊಡ್ತೀನಿ ಸರ್.
ಒಂದು ಫೈನಲ್ ಹೇಳ್ಬಿಡಿ, ಫೈನಲ್ ರೇಟು.
ಸರ್, ಫೈನಲ್ ಅದೇ ಡಾಕ್ಯುಮೆಂಟ್ಸ್ ಅವ್ರು ಮಾಡಿಸ್ಕೊಳ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್.
ಹಾಂ, ಈಗ ನಮಗೆ ಡಾಕ್ಯುಮೆಂಟ್ಸ್ ಬೇಡ, ಹಂಗೆ ಕೊಡ್ತೀವಿ ಅಂದರೆ ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಡಾಕ್ಯುಮೆಂಟ್ಸ್ ಇವಾಗ ಗಾಡಿ ಹೆಂಗೈತೆ ಆಸ್ it is condition ಎಪ್ಪತ್ತೈದು ಕೊಡ್ತೀನಿ.
ಎಪ್ಪತ್ತೈದು ಕೊಡ್ತೀರಾ? ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಹ್ಞೂ. ಇಲ್ಲ ಇಲ್ಲ, ಫೈನಲ್ ಎಪ್ಪತ್ತೈದು.
ಅದೇ ಐದು ಸಾವಿರ, ಈಗ ಎಂಬತ್ತು ಸಾವಿರ ಹೇಳಿದ್ರಲ್ಲ, ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಹ್ಞೂ. ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಅಷ್ಟಕ್ಕೆ ಮಾಡಿಕೊಡಿ ಅಣ್ಣ ಗಾಡಿನ.
ಹ್ಞೂ, ಖಂಡಿತ ಮಾಡಿಕೊಡ್ತೀನಿ.